ಒಂದು ವಿದ್ಯಾಸಂಸ್ಥೆಗಳಲ್ಲಿ ಮಾಡಿ ಕನಕದಾಸರ ಬಗ್ಗೆ ಒಂದು ವ್ಯಾಖ್ಯಾನವನ್ನು ಕೊಟ್ಟು ಒಬ್ಬರು ಉತ್ತಮವಾದಂಥ ವ್ಯಕ್ತಿಗಳಿಂದ ಮಾತನ್ನು ಮಾತನಾಡಕತ್ತಿದ್ರೆ ಎಷ್ಟೋ ಮಕ್ಕಳು ಜೀವನದಲ್ಲಿ ಏನಾದರೂ ಕಲಿತಾರೆ, ಜೀವನದಲ್ಲಿ ಕಲಿತಾರೆ. ನಾವು ಎಷ್ಟು ತಪ್ಪು ಮಾಡ್ತೀವಿ ಅನ್ನೋದು ಅರ್ಥ ಯಾರು ಹೇಳೋಕ್ಕಾಗೋದಿಲ್ಲ. ನಾವು ಎಷ್ಟು ತಪ್ಪು ಮಾಡಿ ಸರ್ಕಾರಗಳ ನಿಂತ್ಕೊಂಡು ತಪ್ಪು ಮಾಡ್ತಾವ ಅನ್ನೋದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದ್ಸರಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಯಾವುದೋ ಒಂದು ಸೂಟಿ ಕೊಡುವ ನಾನು ಹೇಳಿದೆ, ಇದನ್ನ ಈ ಮಾತನ್ನು ಹೇಳಿದೆ. ಅದು ಏನಂದ್ರೆ ಇವತ್ತು ರಾಜಕಾರಣ, ಇವತ್ತು ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಅವೆಲ್ಲ ಒಂದು ನಮೂನಿ ಮೇಲೆ ನಡೆದಾವ. ಅವೆಲ್ಲ ಯಾಕಂದ್ರೆ ನೇರವಾಗಿ ನಿಷ್ಠುರವಾಗಿ ಇದ್ದದ್ದನ್ನ ಇದ್ದಂಗೆ ಹೇಳಬೇಕು, ಮಾಡಬೇಕು. ಯಾರೇನೇ ತಿಳ್ಕೊಳ್ಳಿ, ನಾವು ಸರ್ಕಾರ ನಡೆಸೋರು, ನಾವು ಸರಿಯಾದ ರೀತಿಯಿಂದ ಇರಬೇಕು ಅನ್ನುವಂಥ ಭಾವನೆ ಎಷ್ಟು ಜನ ನಮಗಿದೆ. ಎಲ್ಲಿ ನೀವು ಪ್ರಜಾಪ್ರಭುತ್ವ ವಿಫಲ ಆಗ್ತಿದೆ ಅಲ್ಲಿ ಇಡೀ ಇಡೀ ವ್ಯವಸ್ಥೆನೇ ವಿಫಲ. ಇವತ್ತು ನೋಡಿ, ನೀವು ವಿಚಾರ ಮಾಡಿ, ಇಷ್ಟೆಲ್ಲ ಶಾಲೆ ಕಾಲೇಜು ನಮ್ಮ ರಾಜ್ಯದಲ್ಲಿ ಅದಾವ. ಸುಮಾರು ಹತ್ತತ್ರ 4 ಕೋಟಿ ಮಕ್ಕಳು ಓದ್ತಾರೆ. ಒಟ್ಟೆಲ್ಲ ಪ್ರೈಮರಿ ಹಿಡ್ಕೊಂಡು ಕಾಲೇಜ್ವರೆಗೆ, ಯೂನಿವರ್ಸಿಟಿ 4 ಕೋಟಿ ಮಕ್ಕಳು ಓದ್ತಾರೆ. 4 ಕೋಟಿ ಮಕ್ಕಳಿಗೆ ಇವತ್ತು ನೀವು ಸೂಟಿ ಕೊಟ್ರೆ ಅವರು ಮೊಬೈಲ್ದಾಗೋ ಟಿವಿ ನೋಡ್ಕೋತೋ ಎಲ್ಲರೂ ಹೋಗ್ಬಿಡ್ತಾರೆ. ಕನಕದಾಸರ ಬಗ್ಗೆ ಏನು ತಿಳ್ಕೊತಾರೆ ಅವರು? ವಿಚಾರ ಮಾಡಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನೇನು ಹೇಳ್ದಂದ್ರೆ, ಇಂಥ ಮಹಾತ್ಮರ ದಿನಾಚರಣೆಯಲ್ಲಿ, ಮಹಾತ್ಮರ ಹುಟ್ಟುಹಬ್ಬದಲ್ಲಿ ನಾವು ಶಾಲೆ ಕಾಲೇಜುಗಳನ್ನ ರಜೆ ಕೊಡೋದು ತಪ್ಪಂತ ನಂದು ಸ್ಪಷ್ಟವಾದಂಥ ಅಭಿಪ್ರಾಯ. ನಾನು ಒಂದು ಕೆಲಸ ಮಾಡಿದೆ.
ಅವ್ರು ರಾಜಕಾರಣಿಗಳು ಹೆಂಗಿರ್ತೀವಿ ಅಂತಂದ್ರೆ ಇವರೆಲ್ಲಿ ಸಿಟ್ಟು ಹಾಕ್ತಾರೆ ಬಿಡಪ್ಪ, ಓಟ್ ಹಾಕೋದಿಲ್ಲ ನಾವು ಹ್ಞೂ ಅಂತೀವಿ. ಆಮೇಲಿಂದ ಶಂಕರಾಚಾರ್ಯ ಜಯಂತಿಗೆ ಸೂಟಿ ಕೊಡಂತಾರ, ಅದಕ್ಕೆ ಹೋಲ್ ಬಿಡು ಅವ್ರನ್ನೂ ಕೊಡೋಣ ಅಂತಾರ. ಆಮೇಲಿಂದ ಅಂಬೇಡ್ಕರ್ ಜಯಂತಿಗೆ ಏನ್ ಮಾಡ್ತಾರ? ಆಮೇಲಿಂದ ಬಹಳಷ್ಟು ಜನ ಆರಾಮ್ ಮನ್ಯಾಗಿರ್ತಾರ ಅಷ್ಟೆ, ಏನೂ ಮಾಡೋದಿಲ್ಲ. ಸೂಟಿ ಆದ್ರೆ ಬೆಸ್ಟ್ ಅದು. ಸಿನಿಮಾಕ್ಕೆ ಹೋಗ್ತಾರೆ, ಯಾವ ಹೊಸ ಸಿನಿಮಾ ಬಂದಿರ್ತಾವ ಸಿನಿಮಾಕ್ಕೆ ಹೋಗ್ತಾರೆ. ಈಗ ಮನ್ಯಾಗ ಕೂತದ, ಈಗಂತೂ ಮನ್ಯಾಗ ಕೂತ ಸಿನಿಮಾ ನೋಡ್ಲಿಕ್ಕೆ ಬಹಳಷ್ಟು ಅವಕಾಶ ಅದ, ಯಾರು ಬರೋದಿಲ್ಲ. ನಾನು ಸಾಮಾನ್ಯವಾಗಿ ಅಂತೂ ನಾನು ಊರಲ್ಲಿದ್ದರೆ ತಪ್ಪಿಸಿಲ್ಲ. ಹೋದ ಸರ್ತಿನ ನಾನು ಊರಾಗಿದ್ದೆ ಬಂದಿದ್ದೆ. ಊರಾಗಿದ್ದರೆ ತಪ್ಪಿಸೋದಿಲ್ಲ ನಾನು. ಊರಾಗಿರ್ಲಿಲ್ಲ ಅಂದ್ರೆ ಎಲ್ಲಿದ್ದರೆ ಅಲ್ಲಿ ನಾನು ಕನಕದಾಸರು ಇರ್ಬೋದು ಅಥವಾ ಯಾವ ಜಯಂತಿ ಇರ್ತದೆ ಅದರ ಬಗ್ಗೆ.
ಒಂದು ಇದು ಕೊಟ್ಟಿದ್ದೀವಿ ನಾವು. ಹಾಗಾಗಿ ಇದನ್ನ ಎಲ್ಲರೂ ನಾವು, ನಾನು ಯಾರನ್ನೂ ಇಂಥವ್ರು ಇಂಥವ್ರು, ಆ ಪಾರ್ಟಿಯವರು ಈ ಪಾರ್ಟಿಯವರು ಅಂತ ಹೇಳ್ತಾರಲ್ಲ, ನಮ್ಮ ಪಾರ್ಟಿಯವರು ಸೇರಿದಂತೆ ಎಲ್ಲ ಪಾರ್ಟಿಯವರು ಅಲ್ಲಲ್ಲಿ ಭಾಗವಹಿಸಬೇಕಿದು, ಜನರಿಗೆ ಬರುವಂತೆ ಪ್ರೇರಣೆಯನ್ನು ಕೊಡಬೇಕು. ಈ ಥರದ ಮಹಾನುಭಾವರ ಅಧ್ಯಯನ ಮಾಡಬೇಕು ನಾವು. ಇದರಿಂದ ನಮ್ಮ ಮನಸ್ಸು ಬಹಳ ಹಗುರಾಗ್ತದೆ. ಕನಕದಾಸರ ಕೃತಿಗಳನ್ನು ಓದಿದಾಗ ಎಷ್ಟೊಂದು ಮನಸ್ಸಿಗೆ ಸಂತೋಷ ಹಗುರಾಗ್ತದಂತಂದ್ರೆ ಅವರು.